ವರ್ಷದ ಕೂಳು ಕಳ್ಕೋಬಾರ್ದು ಅಂತಾರೆ. ಆಮೇಲೆ ಪಕ್ಷನಿಷ್ಠ, ಇಂತಹ ಒಳ್ಳೊಳ್ಳೆ ಟ್ಯಾಗ್ ಲೈನ್ ಅನ್ನ ಇಟ್ಕೊಂಡಿರುವ DK Shivakumar ನವೆಂಬರ್ನಲ್ಲಿ ಕ್ರಾಂತಿ ಅಂತೆಲ್ಲ ಬೇರೆ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲೋ ಸನಿಹದಲ್ಲಿರುವಂತೆ ಟಚ್ ಆಗುವಂತೆ ಮಾತಾಡಿದ್ದಾರೆ. ಇದು ಹೈಕಮಾಂಡ್ಗೂ ಮೆಸೇಜು ಅಥವಾ ಸಿದ್ದರಾಮಯ್ಯ ಅವ್ರಿಗೂ ಮೆಸೇಜ್ ಇರಬಹುದಾ ಅನ್ನೋ ಹಿನ್ನೆಲೆಯಲ್ಲೂ ಕೂಡ ಚರ್ಚೆಗಳಾಗ್ತದೆ. ಕಾದ್ ನೋಡೋಣ ಏನಾಗುತ್ತೆ ಅಂತ. ಓಕೆ, ಇನ್ನು ರಾಜ್ಯದಲ್ಲಿ RSSಗೆ ಅಂಕುಶ ಹಾಕೋದು ಫಿಕ್ಸಾ? ಕೆಲವೇ ಕ್ಷಣಗಳಲ್ಲಿ ಸರ್ಕಾರದಿಂದ ಬಿಗ್ ಅನೌನ್ಸ್ಮೆಂಟ್ ಕಾಯ್ತಾ ಇದೆ. RSSಗೆ ಕಡಿವಾಣ ಹಾಕುವಂತೆ ಸಿಎಂ ಭೇಟಿ ಮಾಡಿದ್ರು ಪ್ರಿಯಾಂಕ್, ಪತ್ರವನ್ನ ಕೂಡ ಬರೆದಿದ್ರು. ಹಾಗಾದ್ರೆ ಅಂಕುಶ ಹಾಕ್ತಾರ, ಬ್ರೇಕ್ ಹಾಕ್ತಾರ? ಸರ್ಕಾರಿ ಜಾಗಗಳಲ್ಲಿ RSS ಸುಳಿಕೂಡ್ದು, ಯಾವುದೇ ರೀತಿಯ ಚಟುವಟಿಕೆ ಮಾಡ್ಕೂಡ್ದು, ಇಂಥದ್ದೊಂದು ತಮಿಳುನಾಡಿನ ಮಾದರಿಯನ್ನೇ ಇಲ್ಲಿ ಅನುಸರಿಸ್ತಾರಾ? ಕೆಲವೇ ಕ್ಷಣಗಳು ಬಾಕಿ ಇದೆ ಇದ್ರ ಬಗ್ಗೆ ಅನೌನ್ಸ್ಮೆಂಟ್ ಮಾಡ್ಲಿಕ್ಕೆ, ಬಿಗ್ ಅನೌನ್ಸ್ಮೆಂಟ್. ರಾಜ್ಯದಲ್ಲಿ RSSಗೆ ಅಂಕುಶ ಹಾಕ್ತಾರಾ? ಕೆಲವೇ ಕ್ಷಣಗಳಲ್ಲಿ ಸರ್ಕಾರ ಇದ್ರ ಬಗ್ಗೆ ಬಿಗ್ ಅನೌನ್ಸ್ಮೆಂಟ್ ಮಾಡೋದಿದೆ. RSSಗೆ ಕಡಿವಾಣ ಹಾಕಬೇಕು ಅಂತ ಪ್ರಿಯಾಂಕ್ ಅವರು ಸಿಎಂನ ಭೇಟಿ ಮಾಡಿದ್ರು, ಪತ್ರ ಕೂಡ ಬರೆದಿದ್ರು. ಕ್ಯಾಬಿನೆಟ್ ಮೀಟಿಂಗು ಮುನ್ನ ಸಿದ್ದರಾಮಯ್ಯ ಅವ್ರನ್ನ ಇವತ್ತು ಯಾರು ಸಚಿವ priyank kharge ಅವರು ಮೀಟ್ ಕೂಡ ಆಗಿದ್ದಾರೆ. RSS ಕಾರ್ಯಚಟುವಟಿಕೆಗಳಿಗೆ ಕಡಿವಾಣ ಹಾಕೋ ಬಗ್ಗೆ ಮನವಿ ಮಾಡಿದ್ರು. ಅಧಿಕಾರಿಗಳು RSS ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತಿಲ್ಲ, ಭಾಗಿಯಾದ್ರೆ ಶಿಸ್ತು ಕ್ರಮ ಜರುಗಿಸುವ ಬಗ್ಗೆ ಸುತ್ತೋಲೆ ಹೊರಡಿಸಬೇಕು ಅಂತ. ಹೇಗೆ ಸಾಧ್ಯನೋ RSSನ ಮಟ್ಟ ಹಾಕೋಕೆ ಅಥವಾ ಅದನ್ನ ಕಂಟ್ರೋಲಿಗೆ ತಗೊಳ್ಳಕ್ಕೆ ಆ ಪ್ರಯತ್ನವನ್ನ ಕಾಂಗ್ರೆಸ್ ಮಾಡ್ತಾ ಇದೆಯಾ ಅಂತ ಸುತ್ತೋಲೆ ಹೊರಡಿಸೋಕೆ ಸಿಎಂಗೆ ಮನವಿಯನ್ನ priyank kharge ಸಲ್ಲಿಸಿದ್ದಾರೆ. ಕ್ಯಾಬಿನೆಟ್ ಅಡಿಷನಲ್ ಅಜೆಂಡಾದಲ್ಲಿ RSS ನಿಯಂತ್ರಣದ ಬಗ್ಗೆ ಚರ್ಚೆಗಳಾಗ್ತಾ ಇದೆ. ಕ್ಯಾಬಿನೆಟ್ ಅಜೆಂಡಾದಲ್ಲಿ ಕೊನೆಯ ವಿಚಾರ ಇರೋದು ಇವತ್ತು RSSನ ಬಗ್ಗೆ ಚರ್ಚೆ ಮಾಡೋದು. RSSಗೆ ಮೂಗ್ದಾರ ಹಾಕೋಕೆ ಕೌಂಟ್ ಡೌನ್ ಶುರುನ. ಹಾಗಾದ್ರೆ ಒಂದು ಆಲ್ರೆಡಿ ಅವ್ರ ಪತ್ರ ಬರೆದಿರೋದು ಏನು ಅಂತ ಹೇಳಿದ್ರೆ, ಸರ್ಕಾರಿ ಜಾಗಗಳಲ್ಲಿ ಎಕ್ಸಾಂಪಲ್ ಶಾಲೆಯ ಆವರಣ ಆಗಿರ್ಬೋದು, ಗ್ರೌಂಡ್ಗಳಾಗಿರ್ಬೋದು, ಪಾರ್ಕ್ಗಳಾಗಿರ್ಬೋದು, ಸರ್ಕಾರಕ್ಕೆ ಸಂಬಂಧಪಟ್ಟ ಎಲ್ಲೆಲ್ಲಿ ಜಾಗಗಳನ್ನ ಇವರು ಆಕ್ಯುಪೈ ಮಾಡಿಕೊಂಡು ಗಣವೇಶಧಾರಿಗಳಾಗಿ ಕೆಲವೊಂದು ಪ್ರಾಕ್ಟೀಸ್ಗಳನ್ನ ಮಾಡ್ತಾ ಇದ್ರು. ಇದಕ್ಕೆ ಅಂಕುಶ ಹಾಕಬೇಕು, ಬಿಡಬಾರ್ದು, ಅವಕಾಶವನ್ನ ಬಿಡಬಾರ್ದು, ಮಾಡ್ಕೊಡ್ಬಾರ್ದು ಅಂತ ಒಂದು. ಎರಡನೇದೇನಪ್ಪಾ ಅಂತ ಹೇಳಿದ್ರೆ, ಈಗ ಮತ್ತೊಂದು ಪ್ರಸ್ತಾಪ ಆಗ್ತಾ ಇದೆ, ಗೌರ್ಮೆಂಟ್ ಆಫೀಸರ್ಸ್ಗಳಿರ್ತಲ್ಲ ಅವ್ರು ಯಾರು ಕೂಡ ಇದ್ರಲ್ಲಿ ಭಾಗಿಯಾಗಬಾರ್ದು ಅಂತ. ಒಂದು ಇದು ರಿಜಿಸ್ಟರ್ ಆಗದಲ್ಲೇ ಇರುವಂತಹ ಸಂಸ್ಥೆ, ಕೋಮುವಾದಿ ಸಂಸ್ಥೆ, ಇದು ಕಾಂಗ್ರೆಸ್ನ ಆರೋಪ, priyank kharge ಅವರ ಆರೋಪ. ಇದರ ನಡುವಲ್ಲೇ ಈಗ ಆಫೀಸರ್ಸ್ಗಳು ಕೂಡ ಅದಕ್ಕೆ ಹೋಗಬಾರ್ದು ಅನ್ನೋ ಡಿಸಿಷನ್ ಅನ್ನ ತರಕ್ ನೋಡ್ತಾ ಇದ್ದಾರೆ. ಅದು ಸಾಧ್ಯ ಆಗುತ್ತಾ? ತಂದ್ರೆ ಹಾಗಾದ್ರೆ ಮುಂದಕ್ಕೇನು? ಈಗ ಆಲ್ರೆಡಿ ಯಾವಾಗ ಇವ್ರು ಪತ್ರ ಬರೆದ್ರು ಅವತ್ತಿನಿಂದಲೇ RSS I love RSS ಅಂತ ಘೋಷಗಳು ಜೋರಾಗ್ತಾ ಇದೆ. ಅದಕ್ಕೆ ಜನ ಸೇರುವಂತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇವರು ಎಲ್ಲಾ ರೀತಿಯಲ್ಲೂ ಇದನ್ನ ಹೇಗೆ ಕಟ್ಟಾಕೋಕ್ ಪ್ರಯತ್ನ ಪಡ್ತಾ ಇದ್ದಾರೋ, ಬೇರೆ ಬೇರೆ ಮಾರ್ಗಗಳಲ್ಲಿ RSS ಬಗ್ಗೆ ಒಲವು ತೋರಿಸೋವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸೊ ನೋಡೋಣ, ಕಾದ್ ನೋಡೋಣ ಏನ್ ಹೇಳ್ತಾರೆ. ತಮಿಳುನಾಡು ಮಾದರಿಯಲ್ಲ ಇಲ್ಲೂ ಕೂಡ ಡಿಸಿಷನ್ ತಗೊಳ್ತಾರ ಅಂತ.